ರಾಜ್ಯದಲ್ಲಿ RSS versus Congress fight ಜೋರಾಗಿದೆ. ಅದರಲ್ಲೂ priyank kharge ಕ್ಷೇತ್ರ ಚಿತ್ತಾಪುರದಲ್ಲಿ RSS ಪಥ ಸಂಚಲನ ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು. ತಹಶೀಲ್ದಾರ್ ಅನುಮತಿ ನಿರಾಕರಣೆ ಬೆನ್ನಲ್ಲೇ RSS Kalaburagi high court ಮೆಟ್ಟಿಲೇರಿತು. November 2ರಂದು ಪಥ ಸಂಚಲನ ಅನುಮತಿ ಸಿಕ್ಕಿದ್ದಕ್ಕೆ ಕೇಸರಿ ಕಲಿಗಳ ಸಂಭ್ರಮ ಜೋರಾಗಿದೆ.
ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಹೈಕೋರ್ಟ್ ಅನುಮತಿ. RSS ರ್ಯಾಲಿಗೆ ಬ್ರೇಕ್ ಹಾಕಿದ್ದ ಕಾಂಗ್ರೆಸ್ಗೆ ಮುಖಭಂಗ. ಕಲಬುರಗಿಯಲ್ಲಿ RSS ಕಾರ್ಯಕರ್ತರಿಂದ ಸಿಎಂಗೆ ಮನವಿ ಮಾಡಿದಾಗಿಂದಲೂ ರಾಜ್ಯದಲ್ಲಿ ಕಿಚ್ಚು ಹೆಚ್ಚುತ್ತಲೇ ಇದೆ. RSS 100ರ ಸಂಭ್ರಮವನ್ನ ಹಲವು ಜಿಲ್ಲೆಗಳಲ್ಲಿ ಪಥಸಂಚಲನ ಮಾಡುವ ಮೂಲಕ ಸಂಭ್ರಮಿಸುತ್ತಿದೆ. priyank kharge ಮನವಿ ನಂತರ ಜಿದ್ದಿಗೆ ಬಿದ್ದಿರೋ ಸಚಿವರಿಗೆ ಅವರ ಸ್ವಂತ ಊರಲ್ಲೇ ಸೆಡ್ಡು ಹೊಡೆಯಲಂತಾನೆ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ರೆಡಿಯಾಗಿತ್ತು. ಆದರೆ ಚಿತ್ತಾಪುರ ಪಥಸಂಚಲನಕ್ಕೆ ಬ್ರೇಕ್ ಹಾಕ್ತಾ ಸರ್ಕಾರ. ಇದರ ಬೆನ್ನಲ್ಲೇ RSS Kalaburagi high court ಮೆಟ್ಟಿಲೇರಿತ್ತು. ಇಂದು ಅರ್ಜಿಯನ್ನ ವಿಚಾರಣೆಗೆ ಕೈಗೆತ್ತಿಕೊಂಡಿದ್ದ ಹೈಕೋರ್ಟ್ ಅರ್ಜಿ ವಿಚಾರಣೆ ಮುಂದೂಡಿ ಆದೇಶವನ್ನು ಹೊರಡಿಸಿದೆ. ವಿಚಾರಣೆಯನ್ನ ಅಕ್ಟೋಬರ್ 24ರಂದು ಮಧ್ಯಾಹ್ನ 2:30ಕ್ಕೆ ಮುಂದೂಡಿದ ಕೋರ್ಟ್ ನವೆಂಬರ್ 2ರಂದು ಪಥಸಂಚಲನ ನಡೆಸಲು ಪರವಾನಗಿ ನೀಡುವಂತೆ ಸೂಚಿಸಿದೆ. ಹಾಗೆ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಹೊಸದಾಗಿ ಅರ್ಜಿಯನ್ನ ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ಗೆ ಸಲ್ಲಿಸುವಂತೆ RSSಗೆ ಕಲಬುರಗಿ ಹೈಕೋರ್ಟ್ ಸೂಚಿಸಿದೆ. RSS ಪಥಸಂಚಲನಕ್ಕೆ ಹೈಕೋರ್ಟ್ ಅನುಮತಿ ನೀಡುತ್ತಿದ್ದಂತೆ RSS ಕಾರ್ಯಕರ್ತರು ವಿಜಯೋತ್ಸವ ಮಾಡಿದ್ದಾರೆ. ಕಲಬುರಗಿಯ ಶಹಬಾದ್ ಪಟ್ಟಣದ ಶ್ರೀರಾಮ್ ಚೌಕ್ ಬಳಿ ಪಟಾಕಿ ಸಿಡಿಸಿದ್ದಾರೆ. ಈ ವೇಳೆ ಗೆದ್ದಿತೋ ಗೆದ್ದಿತೋ RSS ಗೆದ್ದಿತೋ, ಸೋತಿತೋ ಸೋತಿತೋ ಕಾಂಗ್ರೆಸ್ ಸೋತಿತೋ ಅನ್ನೋ ಘೋಷಣೆ ಕೂಗಿ ಸಂಭ್ರಮಿಸಿದ್ದಾರೆ. ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ವಿರುದ್ಧವಾಗಿ ಪಥಸಂಚಲನ ಮಾಡುವುದಾಗಿ ಭೀಮಾ ಆರ್ಮಿ ಮತ್ತು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಗಳು ಮನವಿ ಸಲ್ಲಿಸಿದ್ದವು. ಎರಡು ಸಂಘಟನೆಗಳು ಒಟ್ಟಾಗಿ ಪಥಸಂಚಲನ ಮಾಡಿದ್ರೆ ಕೋಮುಗಲಭೆ ಗಲಾಟೆಯಾಗ್ತಾವೆ ಅಂತ ಪಥಸಂಚಲನಕ್ಕೆ ಯಾರಿಗೂ ಅವಕಾಶ ಕೊಡಲ್ಲ ಅಂತ ನಿರಾಕರಣೆ ಮಾಡಲಾಗಿತ್ತು. ಹೀಗಾಗಿ ಇಂದು RSS ಪಥಸಂಚಲನ ನಡೆಯುತ್ತೋ ಅನ್ನೋ ದೃಷ್ಟಿಯಿಂದ ಚಿತ್ತಾಪುರ ಪಟ್ಟಣದಲ್ಲಿ ಭಾರೀ ಬಿಗಿ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.
ನವೆಂಬರ್ 2ನೇ ತಾರೀಕು ಅನುಮತಿ ಕೊಟ್ಟಿರ್ತಕ್ಕಂಥ ವಿಷಯವನ್ನು ನಾವು ದೃಶ್ಯ ಮಾಧ್ಯಮದ ಮೂಲಕ ನಮಗೆ ಗೊತ್ತಾಗಿದೆ. ಹಾಗಾಗಿ ಕೋರ್ಟ್ ಆದೇಶ ಏನಿದೆ ಅಂತಕ್ಕಂಥದ್ದು ಪ್ರತಿಯನ್ನು ನಮ್ಮ ಹಿರಿಯರ ಹತ್ರ ಇನ್ನೂ ಸಿಕ್ಕಿಲ್ಲ. ಆ ಪ್ರತಿಯನ್ನು ಸಿಕ್ಕ ತಕ್ಷಣ ಅದನ್ನು ನಾವು ಸ್ವಾಗತವನ್ನು ಕೋರ್ತೇವೆ. ಮಾಧ್ಯಮದಲ್ಲಿ ಏನು ಬಂದಿದೆ, ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಸಿಕ್ಕಿದೆ ಅಂತಕ್ಕಂಥದ್ದು ಏನು ಬಂದಿದೆ, ಅದನ್ನು ಶಿರಬಾಗಿ ನಾವು ಅದನ್ನು ಸ್ವಾಗತ ಮಾಡ್ತೇವೆ.
ಸದ್ಯ RSSಗೆ ಪಥಸಂಚಲನ ನಡೆಸಲು ಹೈಕೋರ್ಟ್ ಅನುಮತಿ ನೀಡಿದ್ದು ಹೈ ವೋಲ್ಟೇಜ್ ಕ್ಷೇತ್ರ ಚಿತ್ತಾಪುರದಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಇನ್ನೊಂದೆಡೆ ಹೈಕೋರ್ಟ್ ಆದೇಶ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖಭಂಗವಾಗಿರುವುದು ಸುಳ್ಳಲ್ಲ. Srikanth Biral, Guarantee News, Kalaburagi.